ಕೆಂಪೇಗೌಡರಿಗೆ, ಹರೀಶ್ ಗೌಡರಿಗೆ,
Welcome to SnehaJeevi Manjegowda YouTube channel.
ನಾಟಿ ಕೋಳಿ ಜೊತೆಯಲ್ಲಿ ಮುದ್ದೆ ತಿಂತಕ್ಕಂಥ ಸ್ಪರ್ಧೆ. ಅದು ಭಾನುವಾರ ಬೇರೆ ನನ್ನ ಪಕ್ಕದಲ್ಲಿ ನಿಲ್ಲಿಸ್ತಾ ಇದೆಯಾ, ಮುದ್ದೆ ಅಂತ ಅದು ಅದಕ್ಕೂ ಗೊತ್ತಾಯ್ತು ಇವನು ಉಳಿಸೋನಲ್ಲ ಅಂತ ಹೇಳಿ. ಕಳೆದ ಬಾರಿ ಕೂಡ ಮುದ್ದೆ ತಿನ್ನುವ ಸ್ಪರ್ಧೆ ಏರ್ಪಡಿಸಿದ್ರು, ನಾನು ಬರೋಕ್ಕಾಗಿರ್ಲಿಲ್ಲ. ಸೊ ಇವತ್ತು ಇಡೀ ತಾಲೂಕಲ್ಲಿ ಪ್ರಚಾರ ಅಂತೂ ಆಗಿದೆ. ಆದ್ರೆ ಹಿಂದಿನ ಕಾಲದಲ್ಲಿ ನಾನು ನೋಡಿದ್ದೀನಿ, ನಮ್ಮೂರಲ್ಲಿ ಒಬ್ಬಿದ್ದ ಚಿಕ್ಕವನು ಅಂತ ಹೇಳಿ 9 ಮುದ್ದೆ ಸಲೀಸ ಹೊಡೆಯೋನು. ನಾವು ಕೂಡ ತೋಟಗಳಿಗೆ ಹೋಗ್ತಾ ಇರ್ಬೇಕಾದ್ರೆ ಕಾಲೇಜ್ಗೆ ಹೋಗೋ ಟೈಮಲ್ಲಿ 2 ಮುದ್ದೆ ಅಂತೂ ತಿಂತಾ ಇದ್ವಿ. ಅಂದ್ರೆ ಮುದ್ದೆ ಅಂದ್ರೆ ಹೀಟಪ್ ಅಲ್ಲ, ಈ ಸೈಜ್ ಆಕಾರ ಮುದ್ದೆ ತಿಂತಾ ಇದ್ವಿ, ಜೀರ್ಣ ಆಗ್ತಾ ಇದ್ವಿ.
ಸನ್ಮಾನ ಕಾರ್ಯಕ್ರಮ ನಮ್ಮ SR Vishwanath ಅವರಿಂದ ಬಹುಮಾನವನ್ನು ಪಡೆದಿದ್ದಾರೆ.
ಕಾಲು ತುಳಿತದ ಬಿಡಪ್ಪ.
ಮತ್ತೆ 30 ನಿಮಿಷಗಳಲ್ಲಿ ದಯವಿಟ್ಟು ಯಾರು, ಯಾಕೆಂದ್ರೆ ಕಳೆದ ಬಾರಿ ಒಂದು ಸಮಸ್ಯೆ ತಿಂತಾರೋ ಅವ್ರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ಕೊಡಲಾಗುತ್ತದೆ. ನೋಡೋಣ ಯಾರು ತಿಂತಾರೆ ಅಂದ್ಬಿಟ್ಟು. ಮತ್ತೆ ನಮ್ಮ ಹನುಮಂತಯ್ಯ ಅವರಲ್ಲಿ ಕಳೆದ ಬಾರಿ 8 ಮುದ್ದೆ ತಿಂದಿದ್ರು ಇವರು ಕೂಡ. ಇಲ್ಲಿ ಎಷ್ಟು ಮುದ್ದೆ ತಿಂತಾರೆ ಅಂತ ನೋಡೋಣ. ಇನ್ನ ಇಲ್ಲಿ ಬಂದ್ರೆ ದುಗ್ಲಯ್ಯ ಕಳೆದ ಬಾರಿ 9 ಮುದ್ದೆಗಳನ್ನು ತಿಂದು ಪ್ರಥಮ ಬಹುಮಾನ ಪಡೆದಿದ್ದಂತಹ ದುಗ್ಲಯ್ಯರ ಚಿಕ್ಕಲ್ಲಿ ಅವರು ಕೂಡ ಬಂದಿದ್ದಾರೆ. ನೋಡೋಣ ಇಲ್ಲಿ ಎಷ್ಟು ಮುದ್ದೆ ತಿಂತಾರೆ ಅಂತ. ಮತ್ತೆ ಇಲ್ಲಿ ಬಸವರಾಜು ಅವರಲ್ಲಿಂದ ಬಂದಿದ್ದಾರೆ, ಇವರು ಹೊಸದಾಗಿ ಬಂದಿದ್ದಾರೆ. ನೋಡೋಣ ಇವರು ಎಷ್ಟು ಮುದ್ದೆ ತಿಂತಾರೆ ಅಂತ. ಮತ್ತೆ ಇವರು ಕೂಡ ಎಷ್ಟು ಮುದ್ದೆ ತಿಂತಾರೆ ಅಂತ ನೋಡೋಣ. ಈಗ ತಾನೇ ಉಮೇಶ್ ಲಕ್ಕನಹಳ್ಳಿಯಿಂದ ಬಂದಿದ್ದಾರೆ. ಕಳೆದ ದಯವಿಟ್ಟು ಸ್ವಲ್ಪ ಎಲ್ಲ ಹಿಂದೆ ಇರಬೇಕು.
30 ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಒಂದು ಮುದ್ದೆ 300 ಗ್ರಾಮ್ ಇದೆ. ಒಂದು ಮುದ್ದೆ 300 ಗ್ರಾಮು, 30 ನಿಮಿಷಗಳ ಕಾಲಾವಕಾಶ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಾರಂಭವಾಗಲಿದೆ ನಾಟಿ ಕೋಳಿ ಸಾಂಬಾರ್ ಜೊತೆ ರಾಗಿ ಮುದ್ದೆ ತಿನ್ನುವಂತಹ ಸ್ಪರ್ಧೆ.
ಅದು ಸಪ್ರೇಟ್ ಮಾಡಿ ಸರ್, ಎಷ್ಟು ಗ್ರಾಮ್ ಇದೆ? ಎಷ್ಟು ಗ್ರಾಮ್ ಇದೆ?
300.
ಹಾಂ, ಓಕೆ ಓಕೆ ಓಕೆ. ಹಾಂ.
ಕಿತ್ನಳ್ಳಿ ದುಗ್ಲಯ್ಯ ಅವರು ಐದನೇ ಮುದ್ದೆ ಇಟ್ಕೊಂಡಿದ್ದಾರೆ. ಐದನೇ ದುಗ್ಲಯ್ಯ ಕಿತ್ನಳ್ಳಿ. ಹನುಮಂತಯ್ಯ ಅವರಲ್ಲಿ ಅವರು ಕೂಡ ಐದನೇ ಮುದ್ದೆ. ಇಬ್ರು ಸಹಪಾಠಿಗಳು ಮುದ್ದೆಯಲ್ಲೇ ಇದ್ದಾರೆ, ಐದನೇ ಮುದ್ದೆಯಲ್ಲೇ ಇದ್ದಾರೆ. ನಮ್ಮ ನಾಗೇಂದ್ರ ಗಿಡ್ಡನವರು ಕೂಡ. ಅತಿ ಸ್ವಲ್ಪ ಏನೋ ಸಮಸ್ಯೆ ಆಗ್ತಾ ಇದೆ, ಸ್ವಲ್ಪ ಮೈಕ್ ಮೇಲೆ ನಾಗೇಂದ್ರ ಅವರು. ಹಲೋ ಹಲೋ, ಇರ್ಲಿ ಪರವಾಗಿಲ್ಲ. ನೆಕ್ಸ್ಟ್ ನಮ್ಮ ಹರೀಶ್ BR ಬೈರತಿ ಅವರು ಆರನೇ ಮುದ್ದೆ ತಿಂತಾ ಇದ್ದಾರೆ. ಮುದ್ದೆ ತಮ್ಮಲ್ಲಿ ಏಳನೇ ಮುದ್ದೆ ಅವರು ಕೈತಾ ಇದ್ದಾರೆ. ಏಳನೇ ಮುದ್ದೆ ಹರೀಶ್ BR Byrathi ಏಳನೇ ಮುದ್ದೆ ಪ್ರಾರಂಭ ಮಾಡಿದ್ದಾರೆ. ಅಣ್ಣ, ಸ್ವಲ್ಪ ಗಾಳಿ ಬಿಡೋಣ ಪಾಪ ನೋಡಿ ಸೆಕೆ ಹೆಂಗಾಗ್ತಾ ಇದೆ. ಮತ್ತೆ ನಮ್ಮ ನಾಗೇಂದ್ರ ಅವರು ಈಗ ತಾನೇ ಏಳನೇ ಮುದ್ದೆಗೆ ಕೈ ಹಾಕಿದ್ದಾರೆ. ಆರನೇ ಮುದ್ದೆ ಮುಗಿಸಿ ಈಗ ಕಾಲಾವಕಾಶ 13 ನಿಮಿಷ ಮುಗ್ದಿದೆ. 13 ನಿಮಿಷ ಮುಗ್ದಿದೆ. 15 ನಿಮಿಷಗಳ ಕಾಲಾವಕಾಶ ಇದೆ ಇನ್ನು ನಿಮಗೆ. ದಯವಿಟ್ಟು ಹಣ ಗಾಳಿ ಬರೋಕ್ ಬಿಡೋಣ ಅವ್ರಿಗೆ. ಅವ್ರು ನೋಡಿ ಯಾವ ರೀತಿ ಹೋಗಿದ್ದಾರೆ, ಸ್ವಲ್ಪ ಹಿಂದೆ ಇರೋಣ ಒಂದು 5 10. ಭರ್ಜರಿಯಾಗಿ ಇದೇ ರೀತಿ ಕಳೆದ ಬಾರಿನೂ ಎಂಟನೇ ಮುದ್ದೆಗೆ ಎತ್ತಿದ್ರು. ದಯವಿಟ್ಟು ದುಗ್ಲಣ್ಣವರು ದಯವಿಟ್ಟು ಪಾರ್ಟಿಸಿಪೇಟ್ ಮಾಡಿರೋರು, ಯಾಕೆಂದ್ರೆ ರೂಲ್ಸ್ ಪ್ರಕಾರ ಕುತ್ಕೊಂಡೇ ಇರಬೇಕು. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ನಿಂತ್ಕೊಳ್ಳಿ, ಸ್ಟ್ಯಾಂಡಿಂಗ್ ಅಲ್ಲಿ ನಿಂತ್ಕೊಳ್ಳಿ, ಬ್ಯಾಕಲ್ಲೆಲ್ಲ ಹೋಗ್ಬೇಡಿ, ಅಲ್ಲೇ ಇರಿ. ಓಕೆ. ಹನುಮಂತಯ್ಯ ಅವರಲ್ಲಿ ಮುದ್ದೆಯನ್ನು ಮುಗಿಸಿದ್ದಾರೆ. ನಮ್ಮ ತುಗ್ಲಯ್ಯ ಕಿತ್ತವರು ಎಂಟನೇ ಮುದ್ದೆ ತಿಂತಾ ಇದ್ದಾರೆ. ಹಣ ಸ್ವಲ್ಪ ಮೈಕ್ ಚೆಕ್ ಮಾಡೋಣ, ಮೈಕ್ ಔಟ್ ಬರ್ತಾ ಇಲ್ಲ.
8 ಕಂಪ್ಲೀಟ್ ಆಯ್ತಾ?
ಸಾಂಬಾರು ಸಾಂಬಾರು ಬಿಡ್ತಾರ ನಿಮ್ಗೆ? ನಮ್ಮ ನಾಗೇಂದ್ರ ಗುಡ್ಡನಹಳ್ಳಿ ಅವರು ಮುದ್ದೆ ತಗೊಂಬನ್ನಿ. ನಮ್ಮ ನಾಗೇಂದ್ರ ಗುಡ್ಡನಹಳ್ಳಿ ಅವ್ರಿಗೆ ಮುದ್ದೆ ತಗೊಂಬನ್ನಿ. ಇನ್ನ ನಿಮ್ಗೆ 7 ನಿಮಿಷಗಳ ಕಾಲಾವಕಾಶ ಇದೆ. ಇರು ಇರು. ಆಮೇಲೆ ಅಣ್ಣ, ಮುದ್ದೆ ಒಂದೊಂದು ತುತ್ತು ಕೌಂಟಿಂಗ್ ಆಗುತ್ತೆ, ತಟ್ಟೆ ಒಂದು ತುತ್ತಿದ್ರೆ ಕೌಂಟಿಂಗ್ ಆಗುತ್ತೆ. ಇನ್ನು 7 ನಿಮಿಷಗಳ ಕಾಲಾವಕಾಶ ಇದೆ. 7 ನಿಮಿಷಗಳ ಕಾಲಾವಕಾಶ. ಯಾರು ತಿಂದಿದ್ದಾರೆ, ಪಂದ್ಯ ಡ್ರಾ ಮಾಡ್ಕೊಂಡಿದ್ದಾರೆ ಅವರು ಕೂಡ.
ಅಲ್ಲ, ಹಿಂದೆ ಇರೋಣ. ಇನ್ನ ಕೇವಲ 4.5 ನಿಮಿಷಗಳ ಕಾಲಾವಕಾಶ ಇದೆ. 4.5 ನಿಮಿಷ ಕಾಲಾವಕಾಶ ಇದೆ. ನಮ್ಮ ಹರೀಶ್ ಅವರು ಗೌರಟ್ಟಿ ಸಿದ್ದರೆಡ್ಡಿ ಅವರು ಒಂದೇ ಮುದ್ದೆನ ಪ್ರಾರಂಭ ಮಾಡಿದ್ದಾರೆ. ನಮ್ಮ ಸುದರ್ಶನ್ ಪಾಚಹಳ್ಳಿ ಅವರು ಮೂರನೇ ಮುದ್ದೆ ಪ್ರಾರಂಭ ಮಾಡಿದ್ದಾರೆ. 7 ನಿಮಿಷಗಳು, 27 ನಿಮಿಷಗಳು ಮುಗಿತಾ ಬಂದಿದೆ.
ಹಿಂಗೆ
ಕಾಲಾವಕಾಶ. ನಾಗೇಂದ್ರ ಕಿತ್ತೇನಹಳ್ಳಿ ಅವರು ಕೂಡ ಒಂಬತ್ತನೇ ಮುದ್ದೆಯಲ್ಲಿ ಎಂಟನೇ ಮುದ್ದೆ ತಿಂದು ಒಂಬತ್ತನೇ ಮುದ್ದೆ ಸ್ಟಾಪ್ ಆಗಿದ್ದಾರೆ ಅವರನ್ನು. ಇನ್ನ ಕೇವಲ 20 ಸೆಕೆಂಡ್ಗಳ ಕಾಲಾವಕಾಶ ಇದೆ. 20 ಸೆಕೆಂಡ್ಗಳ ಕಾಲಾವಕಾಶ ಇದೆ. ಹರೀಶ್ ಗೌರಟ್ಟಿ, ಹರೀಶ್ ಗೌರಟ್ಟಿ.
ಹಾಂ, 30 ಸೆಕೆಂಡ್ ಐತೆ, ಹಾಕಿ.
ಇನ್ನೇನು ಬರೀ 5 ಸೆಕೆಂಡ್ಗಳು, 5 ಸೆಕೆಂಡ್ಗಳು. ನಮ್ಮ ಉಮೇಶ್ ಅಣ್ಣವರು ಲಕ್ಕನಹಳ್ಳಿ, ಉಮೇಶ್ ಅಣ್ಣ ಲಕ್ಕನಹಳ್ಳಿ 9 ಮುದ್ದೆ.
ಹಾಂ, ನುಗ್ಗಿ ನುಗ್ಗಿ. ಈ ಒಂದು ಕಿತ್ತನಹಳ್ಳಿಯಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ಸೊ ಇನ್ನೂ ಹೆಚ್ಚಿನ ಈ ರೀತಿಯ ವಿಡಿಯೋಗಳಿಗಾಗಿ ನನ್ನ SnehaJeevi Manjegowda ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾನು ಸಾಕಷ್ಟು ಫಂಕ್ಷನನ್ನು ನೋಡಿದ್ದೇನೆ. ಅಂಥ ಒಂದು ಎಂಥ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜನಗಳನ್ನು ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಸೊ ಹಾಗಾಗಿ ನಮ್ಮ ಪೊಲೀಸ್ನವರ ಈ ಒಂದು ಸುರಕ್ಷತೆಯ ಕಾರ್ಯ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ. ಸೊ ಅದಕ್ಕಾಗಿ ನಮ್ಮ ಕರ್ನಾಟಕ ಪೊಲೀಸ್ಗೆ ಒಂದು ಕೃತಜ್ಞತೆಗಳು ಮತ್ತು ಧನ್ಯವಾದಗಳು.
ಲೋಕೇಶ್ ಅಣ್ಣವ್ರಿಗೆ ಸನ್ಮಾನ ಕಾರ್ಯಕ್ರಮ. ಪುಟ್ಟಣ್ಣ ಮತ್ತೆ ನಮ್ಮ ಪುಟ್ಟಣ್ಣ ಅವ್ರಿಗೆ ಅವರು ಮೂರನೇ ಬಹುಮಾನ ನಾಗೇಂದ್ರ ಗಿಡ್ಡೇನಹಳ್ಳಿ. ಗಿಡ್ಡೇನಹಳ್ಳಿ ನಾಗೇಂದ್ರ ಅವರು ಮೂರನೇ ಬಹುಮಾನ. ತನ್ನ ತೆಕ್ಕೆಗೆ ಹಾಕಿಕೊಂಡ ನಮ್ಮ ಲಕ್ಕೇನಹಳ್ಳಿಯ ಉಮೇಶ್ ಅವರು ಕಳೆದ ಬಾರಿ 7 ಕೋಳಿಯನ್ನು ತಗೊಂಡೋಗಿದ್ರು ಮನೆಗೆ.
ವಾವ್.
ಈ ಬಾರಿ 6 ಕೋಳಿಯನ್ನು ತಮ್ಮ ತೆಕ್ಕೆಗೆ ಹಾಕಿಕೊಂಡಿದ್ದಾರೆ ನಮ್ಮ ಲಕ್ಕೇನಹಳ್ಳಿಯ ಉಮೇಶ್ ಅವರು.
ದಯವಿಟ್ಟು ಆರಂಭ ಮುಂದೆ. ನಮ್ಮ ಲಕ್ಷ್ಮೀಪುರದ ಸೀನಪ್ಪಣ್ಣ ಈಗ ತಾನೇ ವೇದಿಕೆ ಮೇಲೆ ಬಂದಿದ್ದಾರೆ. ಅವರಿಗೆ ಈ ಒಂದು ವೇದಿಕೆಯ ಪರವಾಗಿ ಸನ್ಮಾನ ಕಾರ್ಯಕ್ರಮ ನಡೀತಿದೆ. ಲಕ್ಷ್ಮೀಪುರ ಸೀನಪ್ಪಣ್ಣನವರು ಎರಡು ಮಾತಾಡ್ತಾರೆ.
ಹರೀಶ್ ಗೌಡ ಭೀಮನಹಳ್ಳಿ ಭೀಮಂಗೆ.
ಅನ್ನತಕ್ಕಂಥ ಈ ಕ್ರೀಡೆ ಗ್ರಾಮಾಂತರದ ಒಂದು ಕ್ರೀಡೆ. ಇದನ್ನ
ಅನೌನ್ಸ್ ಮಾಡಿ ಬಾಸ್, ಜೋರೇ ಒಂದ್ಸಲಿ. ಹರೀಶ್ ಗೌಡ.
ಸ್ನೇಹಿತರೆ, ಇವಾಗ ಕಿತ್ತನಹಳ್ಳಿಯಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲ ನೋಡಿದ್ರೆ ತುಂಬಾನೇ ಚೆನ್ನಾಗಿತ್ತು. ಸೊ ಈ ಒಂದು ಟಗರು ವಿನ್ ಆದಂಥ ಹರೀಶ್ ಗೌಡ ಅವರು ಇವಾಗ ನಮ್ಮ ಜೊತೆ ಇದ್ದಾರೆ. ಮೊದಲನೇ ಬಹುಮಾನ ವಿನ್ ಆಗಿರ್ತಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿತ್ತು ಕಾಂಪಿಟೇಷನ್?
ಕಾಂಪಿಟೇಷನ್ ತುಂಬಾ ಚೆನ್ನಾಗಿತ್ತು, ಜನಗಳೆಲ್ಲ.
ಸ್ನೇಹಿತರೆ, ಈ ಒಂದು ಮೈಕು ಚಾರ್ಜ್ ಆಫ್ ಆಗಿರೋದ್ರಿಂದ ಅವ್ರ ವಾಯ್ಸು ಕನೆಕ್ಟ್ ಆಗಲಿಲ್ಲ. ಸೊ ಅವ್ರು ಹೇಳಿದ್ದೇನಂತ ಹೇಳಿದರೆ, ರಾಗಿ ಮುದ್ದೆಯ ಮಹತ್ವ ಈ ಥರ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಜನಗಳಿಗೆ ಗೊತ್ತಾಗುತ್ತೆ. ಮತ್ತು ನಾವು ಇಲ್ಲಿ ಈ ರೀತಿ ಬರೀ ಮಂಡ್ಯ ಜಿಲ್ಲೆ ಅಲ್ಲಿ ಇಲ್ಲಿ ಮಾಡ್ತಾ ಇರ್ತಾರಲ್ಲ, ಈ ಥರ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಮಾಡಿದಾಗ ಜನಗಳಿಗೆ ರಾಗಿ ಮುದ್ದೆ ಮಹತ್ವ ಗೊತ್ತಾಗಿ ಮತ್ತು ರೈತರಿಗೆ ಕೂಡ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರು. ಹಾಗೆಯೇ ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ರವಿಕುಮಾರ್ ಸರ್ಗೆ ಅವ್ರಿಗೆಲ್ಲರಿಗೂ ಕೂಡ ಒಂದು ತುಂಬ ಧನ್ಯವಾದಗಳನ್ನು ಹೇಳಿದರು. ಮತ್ತು ಅವ್ರಿಗೆ ಇನ್ವೈಟ್ ಮಾಡಿದ ನವೀನ್ ಕುಮಾರ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಫ್ರೆಂಡ್ಸು ಸಪೋರ್ಟ್ ಮಾಡಿದ್ರು. ನನಗೆ ಈ ಒಂದು ಕಾಂಪಿಟೇಷನ್ಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಿದ್ರು. Thank you ಎಲ್ಲರಿಗೂ. SnehaJeevi Manjegowda YouTube ಚಾನಲ್ನಿಂದ.